ಭೂಮಿಗೆ ಈಗ ಒಂದಲ್ಲ ಎರಡು ಚಂದ್ರಗಳಿವೆ. ಅರೆ, ಇದೇನಿದು ಕೇಳೋಕೆ ವಿಚಿತ್ರವಾಗಿದೆಯಲ್ಲ ಅಂತ ಅನಿಸಬಹುದು. ಆದರೆ ಇದು ನಿಜ. ಈ ಹೊಸ ಚಂದ್ರನಿಗೆ ವಿಜ್ಞಾನಿಗಳು MiniMoon ಸ್ಥಾನಮಾನ ನೀಡಿದ್ದಾರೆ. ಇದನ್ನು 2024PT5 ಅಂತ ಹೆಸರಿಸಲಾಗಿದೆ. ಈ MiniMoon ತಾತ್ಕಾಲಿಕವಾಗಿ ನವೆಂಬರ್ 25ರವರೆಗೆ ಭೂಮಿಯ ಸುತ್ತ ಸುತ್ತಲಿದೆ. ಮೂಲತಃ ಇದೊಂದು ಕ್ಷುದ್ರಗ್ರಹ. ಈ ಕ್ಷುದ್ರಗ್ರಹವನ್ನು ಈ ವರ್ಷದ ಆಗಸ್ಟ್ 7ರಂದು Nasa ಕಂಡುಕೊಂಡಿತ್ತು. ಭೂಮಿಯಂತಹ ಬಂಡೆಗಳನ್ನು ಒಳಗೊಂಡಿರುವ ಇದು ಅಂದಾಜು 33 ಅಡಿ ಅಗಲವಿದೆ. ಇದರ ವೇಗ ಗಂಟೆಗೆ ಸುಮಾರು 2200 ಮೈಲುಗಳು. ಈ ಕ್ಷುದ್ರಗ್ರಹವು ಭೂಮಿಯ ಚಂದ್ರನಿಗಿಂತ 3,50,000 ಪಟ್ಟು ಸಣ್ಣದಾಗಿದ್ದು, ಇದರ ವ್ಯಾಸ ಕೇವಲ 10 ಮೀಟರ್. ಅತ್ಯಂತ ಆಶ್ಚರ್ಯಕರ ವಿಷಯ ಏನಂದ್ರೆ, ಈ ಮಿನಿ ಚಂದ್ರನಿಗೆ ನಮ್ಮ ಮಹಾಭಾರತದೊಂದಿಗೆ ಸಂಪರ್ಕವಿದೆ. ಯಾಕೆಂದರೆ ಈ ಮಿನಿ ಚಂದ್ರ ಅರ್ಜುನ್ ಕ್ಷುದ್ರಗ್ರಹ ಪಟ್ಟಿಯಿಂದ ಹುಟ್ಟಿಕೊಂಡಿದೆ. MiniMoon ಅರ್ಜುನ್ ಕ್ಷುದ್ರಗ್ರಹ ಗುಂಪಿನ ಭಾಗವಾಗಿದೆ ಅಂತ ಇಸ್ರೋದ Network for Space Objects Tracking and Analysis ಮುಖ್ಯಸ್ಥ ಡಾಕ್ಟರ್ ಅನಿಲ್ ಕುಮಾರ್ ಹೇಳುತ್ತಾರೆ. ಈ ಗುಂಪುಗಳು ಕೆಲವೊಮ್ಮೆ ಭೂಮಿಯಿಂದ 2.8 ಮಿಲಿಯನ್ ಮೈಲುಗಳು ಅಥವಾ 45 ಲಕ್ಷ ಕಿಲೋಮೀಟರ್ ದೂರದವರೆಗೆ ಬರಬಹುದು. ಮಹಾಭಾರತದ ಕೇಂದ್ರ ಪಾತ್ರವಾದ ಮತ್ತು ತನ್ನ ಬಿಲ್ಲುಗಾರಿಕೆ ಕೌಶಲ್ಯ ಹಾಗೂ ಶೌರ್ಯಕ್ಕೆ ಹೆಸರುವಾಸಿಯಾಗಿದ್ದ ಅರ್ಜುನನ ಗೌರವಾರ್ಥವಾಗಿ ಈ ಗುಂಪಿಗೆ ಅರ್ಜುನ ಅಂತ ಹೆಸರಿಸಲಾಗಿತ್ತು. ಅರ್ಜುನನ ವೇಗದ ಬಾಣಗಳಂತೆ ಸೌರವ್ಯೂಹದ ಮೂಲಕ ಕ್ಷುದ್ರಗ್ರಹದ ವೇಗದ ಚಲನೆ ಮತ್ತು ಅದರ ಸ್ವರೂಪ ಎರಡನ್ನೂ ಈ ಹೆಸರು ಪ್ರತಿಬಿಂಬಿಸುತ್ತೆ. ಅಂದಹಾಗೆ ರಾತ್ರಿ 1:30ರ ನಂತರ ವಿಶೇಷ ದೂರದರ್ಶಕದ ಸಹಾಯದಿಂದ ಈ ಮಿನಿ ಚಂದ್ರನನ್ನು ನೋಡಬಹುದು ಅಂತ ಅನೇಕ ವರದಿಗಳು ಹೇಳುತ್ತವೆ. ಭೂಮಿಯ ಸುತ್ತ ಮಿನಿ ಚಂದ್ರಗಳು ಕಾಣಿಸಿಕೊಂಡಿರುವುದು ಇದೇ ಮೊದಲೇನಲ್ಲ. ಈ ವಿದ್ಯಮಾನ 1997, 2013 ಮತ್ತು 2018ರಲ್ಲಿಯೂ ನಡೆದಿತ್ತು ಅಂತ ವರದಿಯೊಂದು ಹೇಳಿದೆ. ಆದರೆ ಈ ಬಾರಿ ನವೆಂಬರ್ 25ರ ನಂತರ 2024PT5 ಕ್ಷುದ್ರಗ್ರಹವು ಭೂಮಿಯ ಗುರುತ್ವಾಕರ್ಷಣೆಯಿಂದ ಮುಕ್ತವಾಗಿ ಸೂರ್ಯನ ಕಕ್ಷೆಗೆ ಮರಳುತ್ತೆ. ಯಾಕಂದ್ರೆ ಈ ಕ್ಷುದ್ರಗ್ರಹವು ಸೂರ್ಯನ ಸುತ್ತ ಸುತ್ತುತ್ತಾ ಇದ್ದಾಗ ಭೂಮಿಯ ಸಮೀಪ ತಲುಪಿತ್ತು. ಈ ಕಾರಣದಿಂದಾಗಿ ಭೂಮಿಯ ಗುರುತ್ವಾಕರ್ಷಣೆಯ ಬಲದಿಂದ ಎಳೆಯಲ್ಪಟ್ಟ ನಂತರ ಇದು ಭೂಮಿಯ ಸುತ್ತ ಸುತ್ತಲು ಪ್ರಾರಂಭಿಸಿದೆ. ನವೆಂಬರ್ 25ರ ನಂತರ ಇದು ಭೂಮಿಯಿಂದ ದೂರ ಸರಿಯಲಿದೆ ಮತ್ತು ಅದರ ಮೇಲೆ ಭೂಮಿಯ ಗುರುತ್ವಾಕರ್ಷಣೆಯ ಪರಿಣಾಮ ಕೊನೆಗೊಳ್ಳಲಿದೆ. ನಂತರ ಅದು ಮತ್ತೆ ಸೂರ್ಯನ ಕಕ್ಷೆಗೆ ಮರಳುತ್ತದೆ. ಆದಾಗ್ಯೂ ಇದು 2055ರಲ್ಲಿ ಮತ್ತೆ ಭೂಮಿಯ ಮೂಲಕ ಹಾದು ಹೋಗುವ ನಿರೀಕ್ಷೆ ಇದೆ.